ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪುಸ್ತಕ ವಿಮರ್ಶೆ. ಪುಸ್ತಕದ ಹೆಸರು ಬದುಕಲು ಕಲಿಯಿರಿ. ಈ ಪುಸ್ತಕದ ಲೇಖಕರು ಸ್ವಾಮಿ ಜಗದಾತ್ಮಾನಂದ. ಈ ಪುಸ್ತಕವನ್ನು ಶ್ರೀರಾಮಕೃಷ್ಣ ಆಶ್ರಮ, ಯಾದಗಿರಿ, ಮೈಸೂರು ಇವರು ಮುದ್ರಿಸಿದ್ದಾರೆ. ಈ ಪುಸ್ತಕವು ಏಳು ಭಾಷೆಗಳಲ್ಲಿ ಪ್ರಕಟವಾದ ಕೃತಿಯಾಗಿದೆ. ಈ ಪುಸ್ತಕದ ಬೆಲೆ ನೂರ ಐವತ್ತು ರೂಪಾಯಿಗಳು. ಸ್ವಾಮಿ ಜಗದಾತ್ಮಾನಂದರ ಬದುಕಲು ಕಲಿಯಿರಿ ಎನ್ನುವ ಈ ಕೃತಿ ಜೀವನದ ವಿವಿಧ ಆಯಾಮಗಳನ್ನು ಸುಲಭ ಭಾಷೆಯಲ್ಲಿ ವಿಶ್ಲೇಷಿಸುತ್ತದೆ. ರಾಮಕೃಷ್ಣ ಮಠದ ವೇದಾಂತಿಕ ದೃಷ್ಟಿಕೋನದಲ್ಲಿ ಆಧಾರಿತವಾಗಿರುವ ಈ ಪುಸ್ತಕವು ಮಾನವನ ಆಂತರಿಕ ಬೆಳವಣಿಗೆಗೆ ಮಾರ್ಗದರ್ಶನ ನೀಡುವ ಗಂಭೀರ ಮತ್ತು ಪ್ರೇರಣಾದಾಯಕ ಲೇಖನಗಳ ಸಂಗ್ರಹವಾಗಿದೆ. ಪುಸ್ತಕದ ವೈಶಿಷ್ಟ್ಯಗಳು: ಮಾನವ ಮನಸ್ಸಿನ ವಿಶ್ಲೇಷಣೆ. ಈ ಕೃತಿಯಲ್ಲಿ ಸ್ವಾಮಿ ಜಗದಾತ್ಮಾನಂದರು ಮಾನವನ ಚಿಂತನೆ, ಭಾವನೆ, ಕಾರ್ಯ, ಅಭ್ಯಾಸಗಳನ್ನು ವೈಜ್ಞಾನಿಕ ಹಾಗೂ ತಾತ್ವಿಕ ರೀತಿಯಲ್ಲಿ ವಿಶ್ಲೇಷಿಸುತ್ತಾರೆ. ಪ್ರಾಯೋಗಿಕ ಉಪದೇಶಗಳು: ಭಕ್ತಿಗೀತೆಗಳ ಓದು, ಧ್ಯಾನ, ನಿಯಮಿತ ಜೀವನದ ಪ್ರಭಾವ, ಆತ್ಮವಿಶ್ವಾಸ, ಆತ್ಮನಿರೀಕ್ಷೆ ಇತ್ಯಾದಿ ವಿಷಯಗಳ ಕುರಿತು ಸ್ಪಷ್ಟವಾಗಿ ಮಾತನಾಡುತ್ತಾರೆ. ಸಾಧಾರಣ ಜನತೆಗೆ ಉಪಯುಕ್ತ. ಪುಸ್ತಕದಲ್ಲಿ ಇದ್ದ ಮಾತುಗಳು ತತ್ವಜ್ಞಾನದ ಮಟ್ಟಿಗೆ ಸೀಮಿತವಲ್ಲ. ಯಾವ ವ್ಯಕ್ತಿಯೂ ಈ ತತ್ವಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಬಹುದು. ಸಂದರ್ಭೋಚಿತ ಉದಾಹರಣೆಗಳು: ರಾಮಕೃಷ್ಣ ಪರಮಹಂಸ, ವಿವೇಕಾನಂದ ಮತ್ತು ಇತರ ಸಾಧು ಮಹಾತ್ಮರ ಕಥೆಗಳ ಮೂಲಕ ವಿಷಯವನ್ನು ಸ್ಪಷ್ಟಗೊಳಿಸುವ ಪ್ರಯತ್ನ ಈ ಪುಸ್ತಕವನ್ನು ಪಠ್ಯಕೃತಿ ರೂಪದಲ್ಲಿ ಪ್ರಭಾವಶಾಲಿಯಾಗಿ ಮಾಡುತ್ತದೆ. ಪಾಠಕನಿಗೆ ಲಾಭ. ಈ ಪುಸ್ತಕ ಓದಿದವರು ತಮ್ಮ ಆತ್ಮಶಕ್ತಿ, ಮನೋಶಕ್ತಿಯ ಬೆಳವಣಿಗೆ, ಆತ್ಮವಿಶ್ವಾಸ, ಧ್ಯಾನ ಅಭ್ಯಾಸ ಮತ್ತು ಧರ್ಮದ ಸತ್ಯ ಸ್ವರೂಪದ ಬಗ್ಗೆ ಅರಿವು ಗಳಿಸಬಹುದು. ಇವು ಎಲ್ಲವೂ ವ್ಯಕ್ತಿತ್ವ ವಿಕಾಸಕ್ಕೆ ಅನುಕೂಲಕರವಾಗಿವೆ.
ಸಮಾರೋಪ. ಬದುಕಲು ಕಲಿಯಿರಿ ಒಂದು ಸುಬೋಧಗೊಳಿಸಿದ ಆತ್ಮಶಿಕ್ಷಣದ ದೀಪದಂತೆ. ಜೀವನವನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ಧಾರ್ಮಿಕ ವೈಯಕ್ತಿಕ ಬೆಳವಣಿಗೆಗಾಗಿ ಪ್ರೇರಣೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಎಲ್ಲ ವಯಸ್ಸಿನ ಓದುಗರಿಗೂ ಪಠ್ಯವಾಗಬಲ್ಲ ಒಂದು ಕೃತಿಯಾಗಿದೆ. ದೇವರಿರುವನೇ? ಸ್ವಾಮಿ ವಿವೇಕಾನಂದರ ಪ್ರಕಾರ ಈ ಗ್ರಂಥದಲ್ಲಿ ದೇವರಿರುವನೇ ಎಂಬ ಕೊನೆಯ ಅಧ್ಯಾಯವಿದೆ. ಸ್ವಾಮಿ ವಿವೇಕಾನಂದರು ಈ ಪ್ರಶ್ನೆಯನ್ನು ಅತ್ಯಂತ ಆಳವಾದ ತಾತ್ವಿಕ ಮತ್ತು ಅನುಭವಾಧಾರಿತ ದೃಷ್ಟಿಕೋನದಿಂದ ಉತ್ತರಿಸುತ್ತಾರೆ. ಅವರ ದರ್ಶನದಲ್ಲಿ ದೇವರು ಯಾವ ದೇವಾಲಯದಲ್ಲಿರುವ ಪ್ರತಿಮೆ ಅಥವಾ ಧಾರ್ಮಿಕ ಕಲ್ಪನೆಯಲ್ಲ, ಆದರೆ ಪ್ರತಿ ಜೀವಿಯಲ್ಲೂ ಇರುವ ಅಂತಃಸಿದ್ಧ ಶಕ್ತಿ. ಅನುಭವವೇ ಆಧಾರ. ವಿವೇಕಾನಂದರು ಬೋಧಿಸಿದಂತೆ, "You can't believe in God until you believe in yourself." ಅವರು ದೇವರನ್ನು ನಂಬುವುದಕ್ಕೆ ಮುಂಚೆ ಆತ್ಮವಿಶ್ವಾಸ ಮತ್ತು ಅಂತರಾತ್ಮದ ಶಕ್ತಿಯನ್ನು ಅರಿಯಬೇಕು ಎಂದು ಒತ್ತಿ ಹೇಳುತ್ತಾರೆ. ದೇವರನ್ನು ಬಾಹ್ಯವಾಗಿ ಹುಡುಕುವುದಕ್ಕಿಂತ ಆತ್ಮನೊಳಗೆ ತಿರುವು ನೋಡಬೇಕು. ಜೀವನದಲ್ಲಿ ಶಿವತತ್ವ. ಸ್ವಾಮಿ ವಿವೇಕಾನಂದರ ಪ್ರಕಾರ ದೇವರು ಕೇವಲ ದೇವಾಲಯದಲ್ಲಿರುವುದಿಲ್ಲ, ಪ್ರತಿಯೊಬ್ಬರಲ್ಲೂ ಮನುಷ್ಯ, ಪ್ರಾಣಿ, ಜಡ ಶಿವನ ಅಂಶವಿದೆ. ಅವರು ಹೇಳಿದಂತೆ, "ಸರ್ವ್ ಮ್ಯಾನ್, ಸರ್ವ್ ಗಾಡ್." ಇದರಿಂದ ಅವರು ದೇವರು ಮಾನವನ ಸೇವೆಯಲ್ಲಿ ತೋರಿಕೊಳ್ಳುತ್ತಾನೆ ಎಂದು ಸೂಚಿಸುತ್ತಾರೆ. ವಿಜ್ಞಾನ ಸಮ್ಮತ ದೃಷ್ಟಿಕೋನ. ಅವರು ದೇವರನ್ನು ಮಾನವ ಮಾನಸಿಕ ಶಕ್ತಿ ಮತ್ತು ಚೈತನ್ಯದ ರೂಪದಲ್ಲಿ ವಿವರಿಸುತ್ತಾರೆ. ಅವರಿಗೆ ದೇವರು ಅರ್ಥಾತ್ ಸಂದ್ರವಾದ ಚೈತನ್ಯ, ಆಧ್ಯಾತ್ಮದ ಅನುಭವ.
ವಿವೇಕಾನಂದರು ತಾವೇ ಧ್ಯಾನದ ಮೂಲಕ ಆ ಶಕ್ತಿಯ ಅನುಭವ ಮಾಡಿಕೊಂಡವರು. ಅವರಿಗೆ ಸಾಬೀತಾಗಿದೆಯೇ ಹೊರತು ನಂಬಿಕೆಯ ಮಟ್ಟದಲ್ಲಲ್ಲ. ಸಾರಾಂಶವಾಗಿ, ಸ್ವಾಮಿ ವಿವೇಕಾನಂದರ ಪ್ರಕಾರ ದೇವರಿರುವನೇ ಎಂಬ ಪ್ರಶ್ನೆಯ ಉತ್ತರ ಹೌದು. ಆದರೆ ಆ ದೇವರು ನಮ್ಮೊಳಗೆ ಪ್ರತಿಯೊಬ್ಬರಲ್ಲಿ ಇರುವ ಆತ್ಮಸ್ವರೂಪ, ತಾತ್ವಿಕ ಶಕ್ತಿ. ಅವರು ದೇವನನ್ನು ಹೆಸರಿನಲ್ಲಿ ಆರಾಧಿಸುವುದಕ್ಕಿಂತ ಮಾನವನಲ್ಲಿ ದೇವತತ್ವವನ್ನು ಕಾಣುವುದು, ಸೇವೆಯಲ್ಲಿ ಹುಡುಕುವುದು ಮತ್ತು ಆತ್ಮಾನ್ವೇಷಣೆ ಮೂಲಕ ಅನುಭವಿಸುವುದು ಎನ್ನುವ ಮಾರ್ಗವನ್ನು ತೋರಿಸುತ್ತಾರೆ. ಬದುಕಲು ಕಲಿಯಿರಿ ಪುಸ್ತಕದ ವಿಮರ್ಶೆ ನಿಮಗೆ ಇಷ್ಟವಾದಲ್ಲಿ ಕಾಮೆಂಟ್ ಮಾಡಿ. ನೀವು ಈ ಪುಸ್ತಕವನ್ನು ಓದಿ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಧನ್ಯವಾದಗಳು.